ಸಮಾಜ ಸೇವಕರು, ಸ್ನೇಹಜೀವಿ, ಬಡವರ ಆಶಾಕಿರಣ, ಪಾರಿವಾಳ ಪ್ರಿಯರಾದ ಶ್ರೀಯುತ ರಾಜು ಶ್ರೀನಿವಾಸ್ ರವರಿಗೆ ಜನ್ಮದಿನದ ಸಂಭ್ರಮಾಚರಣೆ ಜೊತೆಗೆ 25ನೇ ವರ್ಷದ ಮದುವೆ ವಾರ್ಷಿಕೋತ್ಸವ ಕೂಡ ಅದ್ದೂರಿಯಾಗಿ ಜರುಗಿದೆ. ಕುಟುಂಬಸ್ಥರು, ಸ್ನೇಹಿತರ ಸಮ್ಮುಖದಲ್ಲಿ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಹಾಗೂ ಮದುವೆ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಿಸಿಕೊಂಡಿದ್ದಾರೆ.
ನಾಗರಬಾವಿಯ ಎಲ್ಲ ಸ್ನೇಹಜೀವಿ ಬಳಗ ಹಾಗೂ ಹಿರಿಯ ನಾಗರಿಕರು ಹಾಗೂ ನನ್ನ ಸ್ನೇಹಿತರ ಪರವಾಗಿ ನನ್ನ ಆತ್ಮೀಯ ಸ್ನೇಹಿತ ಹಾಗೂ ಸ್ನೇಹಜೀವಿಯಾದಂಥ ಶ್ರೀಯುತ ರಾಜು ಹಾಗೂ ಉಷಾ ರಾಜು ಅವರಿಗೆ ನನ್ನ ಕಡೆಯಿಂದ ಶುಭಾಶಯಗಳು. ರಾಜುಗೆ ಜನ್ಮದಿನದ ಶುಭಾಶಯಗಳು ಹಾಗೂ ಅವರ ಪತ್ನಿಗೆ ವಾರ್ಷಿಕೋತ್ಸವದ ಶುಭಾಶಯಗಳು. ತಾಯಿ ಚಾಮುಂಡೇಶ್ವರಿ ಅವರು, ಅವ್ರ ಕುಟುಂಬಕ್ಕೆ, ಅವ್ರ ಸ್ನೇಹಿತರಿಗೆ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿನ ಕೊಡಲಿ ಅಂತ ಕೇಳ್ಕೊತಾ, ಜೊತೆಗೆ ಇಂಥ ಸ್ನೇಹಜೀವಿನ ಪಡೆದಂಥ ನಾಗರಬಾವಿ ನಾವೇ ಧನ್ಯರು. ರಾಜು ಅಂದರೆ ಒಂದು ವ್ಯಕ್ತಿ ಅಲ್ಲ, ಅದೊಂದು ಶಕ್ತಿ. ರಾಜು ಅಂದರೆ ಅದೊಂದು ಸ್ಫೂರ್ತಿ. ರಾಜು ಅಂದರೆ ಅದೊಂದು ವಯಸ್ಸಾದವ್ರಿಗಾಗ್ಬೋದು, ಯುವಕರಿಗಾಗ್ಬೋದು, ಅದೊಂದು ಶಕ್ತಿ ಅಂತ ತಪ್ಪಾಗ್ಲಾರ್ದು ಸ್ನೇಹಿತರೆ. ಕಾರಣ ಇಷ್ಟೇ, ಯಾವುದೇ ಕಾರ್ಯಕ್ರಮ ಆಗ್ಬೋದು ಮುಂದೆ ನಿಂತು ನಡೆಸ್ಕೊಡ್ತಾರೆ. ಒಂದು ನಾಗರಬಾವಿನ, ಎಂಟೇ ನಾಗರಬಾವಿನ ಒಂದು ಲವಲವಿಕೆಯಿಂದ ಒಂದು ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ತಾವು ತೊಡಗಿಸ್ಕೋತಾರೆ. ನಮ್ಮ ಸಂಸ್ಕೃತಿ ಆಗ್ಬೋದು, ನಮ್ಮ ಹಬ್ಬ ಆಗ್ಬೋದು, ನಮ್ಮ ಹರಿದಿನ ಆಗ್ಬೋದು, ಎಲ್ಲದರಲ್ಲೂ ಭಾಗವಹಿಸಿ ನಿಷ್ಕಳಂಕ, ಯಾವುದೇ ಒಂದು ಆ ಅಪೇಕ್ಷೆ ಪಡದೆ ನಿಸ್ವಾರ್ಥವಾಗಿ ಸೇವೆ ಮಾಡುವಂಥ ಒಂದು ಕುಟುಂಬ ಅವ್ರದ್ದು. ಅವರಿಗೆ ಈ ಸಂದರ್ಭದಲ್ಲಿ ನಾಗರಿಕರ ಪರವಾಗಿ ಹಾಗೂ ಎಲ್ಲರ ನನ್ನ ವತಿಯಿಂದ ಹಾಗೂ ನನ್ನ ವೈಯಕ್ತಿಕವಾಗಿ ಚಾಮುಂಡೇಶ್ವರಿ ಅವರ ಕುಟುಂಬಕ್ಕೆ ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಮತ್ತೊಮ್ಮೆ ಅವರ ಹುಟ್ಟುಹಬ್ಬಕ್ಕೆ ಹಾಗೂ ಅವರ ವಾರ್ಷಿಕೋತ್ಸವಕ್ಕೆ ನನ್ನ ಕಡೆ ಧನ್ಯವಾದಗಳು.
ನಮ್ಮ ಕಾಸಿಯಾ ಕೌನ್ಸಿಲ್ ಸಂಸ್ಥೆಯ ಮೆಂಬರ್ ಆದ ಉಷಾ ಮತ್ತು ಅವರ ರಾಜುರವರಿಗೆ ಬೆಳ್ಳಿ ವಿವಾಹ ಮಹೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಅರ್ಪಿಸೋದಕ್ಕೆ ಮತ್ತು ನಮ್ಮ ಕಾಸ ಸಂಸ್ಥೆಯ ಪರವಾಗಿ ಅವರ ಶುಭಾಶಯಗಳನ್ನು ಕೋರೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ದೇವರು ಅವರಿಗೆ ಆಯಸ್ಸು, ಆರೋಗ್ಯ ಮತ್ತು ಎಲ್ಲ ಥರದಾದ ಅನುಕೂಲಗಳೆಲ್ಲ ಮಾಡಿಕೊಡಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ. Thank you.
ಮೊದಲನೇದಾಗಿ ಇಲ್ಲಿ ಸೇರಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ, ಗುರು ಹಿರಿಯರಿಗೆ ಮತ್ತು ವಾಹಿನಿ ಕಡೆಯಿಂದ ಬಂದು ತಮ್ಮೆಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಚ್ಛೆಪಡ್ತೇನೆ. ಮುಖ್ಯವಾಗಿ ನನ್ನ ಬರ್ತಡೇನ ನನ್ನ ಫ್ರೆಂಡ್ಸ್ಗಳು ತುಂಬ ಅದ್ದೂರಿಯಾಗಿ ಪ್ರತಿ ವರ್ಷವೂ ಆಚರಿಸ್ತಾರೆ. ಈ ವರ್ಷವೂ ಅದೇ ರೀತಿಯಲ್ಲಿ ಆಚರಿಸಿದ್ದಾರೆ ಎಲ್ಲರೂ. ಪ್ರತಿಯೊಬ್ಬರೂ ನನ್ನ ಯಾರು ನನ್ನ ಫ್ರೆಂಡ್ ಥರ ಯಾರೂ ನೋಡಲ್ಲ, ಎಲ್ಲರೂ ಮನೆ ಮಗನ ಥರನೇ ನೋಡ್ತಾರೆ. ಅವ್ರ ಅಣ್ಣ ತಮ್ಮದಿರ್ ಥರನೇ ನನ್ನ ಜೊತೆ ಇರ್ತಾರೆ ಎಲ್ಲರೂ. ಪ್ರತಿಯೊಬ್ಬರೂ ನನ್ನ ಕಷ್ಟ ಸುಖದಲ್ಲಿ ಇವತ್ತುವರೆಗೂ ನಾನು ಇಷ್ಟು ಬೆಳೆದಿದ್ರೆ ಎಲ್ಲ ಅವರಿಂದನೇ. ಪ್ರತಿಯೊಬ್ಬರು ಸಹ ನನಗೆ ಆಶೀರ್ವಾದ ಮಾಡ್ಕೊಂಡು ಇಲ್ಲಿ ಗಂಟೆ ಬೆಳೆಸ್ಕೊಂಡು ಬಂದಿದ್ದಾರೆ. ಅದೇ ರೀತಿ ಈ ನಾಗರಬಾವಿ ನಾಗರಿಕ ಸಂಘ ಏನಿದೆ, ಅವರು ಸಹ ಇದರಲ್ಲಿ ಎಲ್ಲರೂ ಭಾಗವಹಿಸಿ ನಮಗೆ ಇದೊಂದು ಅದ್ಧೂರಿಯಾಗಿ ಒಂದು ಕಾರ್ಯಕ್ರಮ ನೆರವೇರಿಸಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಮನೆಯವ್ರ ಕಡೆಯಿಂದ, ಎಲ್ಲರ ಕಡೆಯಿಂದನೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ಬೇರೆ ಕಾರ್ಯಕ್ರಮಕ್ಕಿಂತ ಮುಂಚೆ ನಾವು 4 ಡೇಸ್ ಬ್ಯಾಕು ನಾವು ಮದುವೆ 25 ವರ್ಷ ಆಗಿತ್ತು. ನನ್ನ ಬರ್ತಡೇ ಇದ್ದಿದ್ದರಿಂದ ಎರಡು ಸೇರಿಸಿ ನಮ್ಮ ಫ್ರೆಂಡ್ಸ್ ಎಲ್ಲ ಈಗ ಮಾಡ್ತಾ ಇದ್ದಾರೆ. ಆ ರೀತಿ ಏನಿಲ್ಲ, ದೇವ್ರು ನೋಡಿ ನಮಗೆ ಕೊಟ್ಟಿದ್ದಾರೆ. ನಮ್ಮ ಯೋಗ್ಯತೆ ತಕ್ಕಂತೆ ನಾವು ಏನು ಮಾಡ್ಬೋದು, ದೇವ್ರು ಏನು ಹೇಳ್ತಾರೋ ಅದನ್ನು ನಾವು ಖಂಡಿತ ಮಾಡೇ ಮಾಡ್ತೀವಿ. ಯಾಕಂದರೆ ನಾವು 1 ರೂಪಾಯಿ ಕೊಡೋದ್ರಿಂದ ನಮಗೇನು ಕಡಿಮೆ ಆಗೋದಿಲ್ಲ. ಒಂದು ಒಳ್ಳೆಯ ಜನನ ಗುರುತಿಸಿ ನಾವು ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಟ್ಟಾಗ ನಮಗೆ ಭಗವಂತ ಆಶೀರ್ವಾದ ಮಾಡ್ತಾನೆ ಅಂತ ಎಲ್ಲೋ ಒಂದು ನಮ್ಮ ಗುರು ಹಿರಿಯರು ಹೇಳ್ಕೊಟ್ಟಿದ್ದಾರೆ. ಅದೇ ರೀತಿ ನಾವಿದ್ದೀವಿ. ಮುಖ್ಯವಾಗಿ ಬಂದ್ಬಿಟ್ಟು ಇಲ್ಲಿ ರಾಜಕೀಯ ವ್ಯಕ್ತಿಗಳು ಅದು ನಮಗೆ ಇಲ್ಲ, ನಮಗೆ ರಾಜಕೀಯ ಅನ್ನೋದಿಲ್ಲ. ನನಗೆ ಓನ್ಲಿ ನನ್ನ ಫ್ರೆಂಡ್ ಸರ್ಕಲ್ಲು, ನನ್ನ ಗುರು ಹಿರಿಯರು, ನನ್ನ ಏನಿದ್ದಾರೆ ಎಲ್ಲರೂ ಪ್ರತಿಯೊಬ್ಬರು ಬಂಧು ಬಳಗ ಅವರೇ ನಮಗೆ. ನಾವು ಯಾವುದೇ ರಾಜಕೀಯದಲ್ಲಿ ಇಲ್ಲ, ನಾವು ರಾಜಕೀಯದಿಂದ ದೂರ. ನಾವು
ಮುಂದಿನ ದಿನಗಳಲ್ಲಿ ರಾಜಕೀಯವಾಗಿ ಏನಾರ
ಖಂಡಿತ ನಮಗೆ ಆ ಥರ ಯಾವುದು, ನಮಗೆ ಆ ಥರ ಯಾವುದು ಇಲ್ಲ, ನಮ್ಮ ಮನಸ್ಸಲ್ಲಿ ಇಲ್ಲ ನಮಗೆ.
ಸಿಕ್ಕರೆ?
ಇಲ್ಲ ಇಲ್ಲ ಇಲ್ಲ, ಅವಕಾಶ ಸಿಕ್ಕರೆ ಬೇರೆ ನೋಡ್ರೆ ನಮ್ಮ ಬೋರಣ್ಣ ನಿಂತ್ಕೊಂಡ್ರೆ ನಾವು ಓಡಾಡ್ತೀವಿ, ನಾವು ಓಡಾಡೋಣ. ಯಾಕಂದರೆ ಆ ಯಾವುದೇ ಒಂದು ರಾಜಕೀಯ ಮಾಡಬೇಕು ಅಂದರೆ ಸಹ ಆ ವ್ಯಕ್ತಿಗೆ ಅದೇ ಆದಂಥ ಗೌರವ ಬೇಕು ಮತ್ತು ಯೋಗ್ಯತೆ ಇರಬೇಕು. ಸುಮ್ಮನೆ ಸುಮ್ಮನೆ ಯಾರೋ ನಾಲ್ಕು ಜನ ಹೇಳಿದ್ರು ಅಂತ ನಿಂತ್ಕೊಂಡು ಮಾಡೋಂಥದ್ದಲ್ಲ ಅವೆಲ್ಲ. ಹಾಗೆಯೇ ಅದು ಮಾಡಬೇಕು ಅಂದ್ರೆ ಮನಸ್ಪೂರ್ವಕವಾಗಿ ಮಾಡಬೇಕು. ಎಲ್ಲ ರಾಜಕೀಯವನ್ನು ಮಾಡೋಕ್ಕೆ ಹೋದರೆ ಚಂದ ಇರಲ್ಲ. ನೋಡಿ, ಇಲ್ಲಿ ಎಲ್ಲ ಬಂದಿರೋ ಎಲ್ಲ ರಾಜಕೀಯದವರು ಬಂದಿದ್ದಾರೆ. ಇಲ್ಲಿ ಬಂದಿರೋದು ಓನ್ಲಿ ರಾಜು ಅಂತ ನೋಡ್ಕೊಂಡು ಬಂದಿದ್ದಾರೆ ಹೊರತು ಯಾವುದೇ ಪಕ್ಷ ಗುರುತಿಸಿ ಬಂದಿಲ್ಲ ಇಲ್ಲಿ. ಈ ಸ್ನೇಹ ಮುಂದುವರಿಬೇಕು ಅಂತಂದರೆ ನಾನು ಅದರಿಂದ ದೂರ ಇರಬೇಕು. ನಾನು ಯಾವಾಗ ರಾಜಕೀಯ ಮತ್ತೊಂದಂತ ನಮ್ಮ ಮನಸ್ಸಲ್ಲಿ ಬರುತ್ತೆ, ಆಗ ನಾಲ್ಕು ಭಾಗ ಆಗೋಗುತ್ತೆ. ಆದ್ರಿಂದ ಆ ಥರದ್ದು ನಮ್ಮ ಆಲೋಚನೆ ಸದ್ಯಕ್ಕಿಲ್ಲ ಯಾವುದು.
ಸರ್ಗೆ ಹೇಳಬೇಕು ಅಂತಂದರೆ, ನಾವು ಮದುವೆ ಆಗಿ 25 ವರ್ಷ ಆಯಿತು. ಇವತ್ತು ನಾ ಏನೇ ಒಂದು ಕಡೆ ಗುರುತಿಸ್ಕೊಳ್ತಾ ಇದ್ದೀನಿ ಅಂತಂದರೆ ಕಾರಣ ನಮ್ಮ ಯಜಮಾನ್ರು. ಪ್ರತಿಯೊಂದರಲ್ಲೂ ನೀನು ಮಾಡ್ತೀಯ, ಮುಂದೆ ಹೋಗು, ನೀನು ಮಾಡೋಕ್ಕೆ ಸಾಧ್ಯ ಅಂತೇಳಿ ಪ್ರತಿಯೊಂದರಲ್ಲೂ ನಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಾನು ಈ ಸತಿ ಕರ್ನಾಟಕ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ ಅಸೋಸಿಯೇಷನಲ್ಲಿ ಎಲೆಕ್ಷನ್ ವಿನ್ ಆಗಿ ವುಮೆನ್ ಸಬ್ ಕಮಿಟಿ ಕೋ ಚೇರ್ಮನ್ ಆಗಿದ್ದೀನಿ. ಅದಕ್ಕೆಲ್ಲ ಕಾರಣ ನಮ್ಮ ಯಜಮಾನ್ರೇ. ಇವತ್ತೊಂದು ಸಂಸ್ಥೆ ನಡೆಸೋದಕ್ಕೆ ಕಾರಣ ಕೂಡ ನಮ್ಮ ಯಜಮಾನ್ರೇ. ಅವರಿಂದ ನಾವು ಇವತ್ತು ಈ ಮಟ್ಟಕ್ಕಿದ್ದೀವಿ. ಇಲ್ಲಿ ನಾಗರಬಾವಿ ಜನಗಳು ಎಲ್ಲರೂ ನಮಗೆ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲದು ಒಂದು ಬಾಂಧವ್ಯ ಚೆನ್ನಾಗಿದೆ ಇಲ್ಲಿನ ಜನಗಳ ಒಟ್ಟಿಗೆ. ಹಾಗಾಗಿ ಇಲ್ಲಿನ ಜನಗಳಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಮನೆಯವ್ರಿಗೆ ಮತ್ತು ನಮ್ಮ ತಂದೆ ತಾಯಿಗೆ, ನಮ್ಮ ಅತ್ತೆಗೆ ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರೆಲ್ಲರ ಸಪೋರ್ಟಿಂದಲೇ ನಾವು ಇವತ್ತು ಈ ಮಟ್ಟಕ್ಕೆ ಬರೋಕ್ಕೆ ಸಾಧ್ಯ ಆಯಿತು. ಈಗ 25 ವರ್ಷ ಪೂರೈಸಿದ್ದೀರಿ. ಮತ್ತು ನಮ್ಮ ಯಜಮಾನ್ರ ಬರ್ತಡೇ ಕೂಡ ಪ್ರತಿ ವರ್ಷನೂ ಅದ್ಧೂರಿಯಾಗಿ ಆಚರಿಸ್ತಾರೆ ಅವ್ರದ್ದು ಸ್ನೇಹಿತರೆಲ್ಲರೂ ಸೇರಿ. ಅದು ನಮ್ಗೆ ತುಂಬ ಹೆಮ್ಮೆ ಇದೆ. ಹಾಗಾಗಿ ತುಂಬಾ ಖುಷಿ ಆಗುತ್ತೆ. ಅವ್ರ ಬರ್ತಡೇ ಅಂದರೆ ನಮಗಿಲ್ಲಿ ಒಂದು ಹಬ್ಬ ಇದ್ದಂಗೆ. ಹಾಗಾಗಿ ಇದು ಹಬ್ಬದ ದಿವಸ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ thanks ಹೇಳೋಕ್ಕೂ ಇಷ್ಟಪಡ್ತೀನಿ.